So ಈ ಚಿತ್ರಕ್ಕೆ ನಾನು ಚಿತ್ರಕಥೆ ಮತ್ತು ಸಂಭಾಷಣೆ ಬರ್ದಿದ್ದೀನಿ. ನನ್ನ ಹೆಸರು ಆದೀಶ್ವರ್ ಅಂತಂತೇಳಿ. ಸೊ ಫಸ್ಟು ನಾನು ಈ ಚಿತ್ರದ ಬಗ್ಗೆ ಮಾತಾಡೋಕ್ಕಿಂತ ಮುಂಚೆ ಪ್ರೊಡಕ್ಷನ್ ಇದರಲ್ಲಿ BKR production ಇದ್ರ ಬಗ್ಗೆ ಮಾತಾಡಬೇಕು. ಸೊ ನಿಜವಾಗ್ಲೂ ನಾವು 15 ವರ್ಷ ಮತ್ತು 18 ವರ್ಷದ ಇದರಲ್ಲಿ ನಾನು ಇಂಥ ಪ್ರೊಡಕ್ಷನ್ ಫಸ್ಟ್ ನೋಡಿದ್ದು. ಈ ಪ್ರೊಡಕ್ಷನ್ ಹೇಗಂತಂದರೆ, ಈ ಇದರಲ್ಲಿ ಕೆಲಸ ಮಾಡಿರ್ತಕ್ಕಂಥ ಪ್ರತಿಯೊಬ್ಬ ವ್ಯಕ್ತಿಗೂ ಯಾರಿಗೂ ಕೂಡ 1 ರೂಪಾಯಿ ಅಥವಾ ಒಂದು ನೋವು ಯಾವುದಿಲ್ಲದಿರ ನಮ್ಮ ನಾಯಕ ನಟ ರಘುರಾಜ್ ನಂದ ಎಷ್ಟು ಅದ್ಭುತವಾಗಿ ಇದನ್ನು ಕಮಾಂಡಿಂಗ್ ಮಾಡಿಕೊಂಡು ಸಿನಿಮಾನ ಕಂಪ್ಲೀಟ್ ಮಾಡಿದ್ದಾರೆ ಅಂತಂದರೆ, ದಯವಿಟ್ಟು ಅವ್ರಿಗೆ ಎಲ್ಲರೂ ಒಂದ್ಸಾರಿ ಎಲ್ಲರನ್ನೂ ಚಪ್ಪಾಳೆ ತಟ್ಟಬೇಕು. ಇವರು ಬರೀ ಆನ್ ಸ್ಕ್ರೀನ್ ಮೇಲೆ ಮಾತ್ರ ಹೀರೋ ಅಲ್ಲ ಸರ್, ಆಫ್ ಸ್ಕ್ರೀನ್ ಕೂಡ ಹೀರೋ ಆಗಿದ್ರು ಇವರು. ಸೊ ಅವ್ರ ತಂದೆ ತಾಯಿ ಆಗಿರ್ತಕ್ಕಂಥ ರಾಮಾಂಜನಿ ಮತ್ತು ರಮಾಪತಿ ಅವ್ರಿಗೂ ನಮ್ಮ ನಮಸ್ಕಾರಗಳನ್ನು ಹೇಳ್ತೀನಿ. ಅಷ್ಟೇ ಅಲ್ಲದೆ ಈ ಚಿತ್ರದಲ್ಲಿ ನಾಯಕಿಯಾಗಿ ಆ್ಯಕ್ಟಿಂಗ್ ಮಾಡಿರ್ತಕ್ಕಂಥ ಪ್ರಕೃತಿ, ಸೊ ರಿಯಲಿಮಾ ನೀನು ಸ್ಯಾಂಡಲ್ವುಡ್ನ ಮಿಲ್ಕ್ ಬ್ಯೂಟಿ ಅಂತಲೇ ಹೇಳ್ತೀನಿ ನಾನು. ಸೊ ಈ ಹುಡುಗಿ ಹೇಗಂತಂದರೆ, ಯಾವುದೇ ಒಂದು ಶಾಟ್ ಆಗಲಿ, ಒಂದು ಟೇಕ್ ಒಂದು 3-4 ಇಲ್ಲ ಕರೆಕ್ಟಾಗಿ ಅವ್ರಿಗೆ ಎಕ್ಸ್ಪ್ಲೇನ್ ಮಾಡಿದ್ರೆ ಸಿಂಗಲ್ ಟೇಕಲ್ಲಿ ಕೊಡ್ತಾರೆ ಸರ್. ಅಷ್ಟೊಂದು ಅದ್ಭುತವಾಗಿ ಆ್ಯಕ್ಟ್ ಮಾಡ್ತಾ ಇರ್ತಕ್ಕಂಥ ನಟಿ. ನಮ್ಮ ರಘುರಾಜನಂದನು ಎಷ್ಟು ಹಾರ್ಡ್ ವರ್ಕ್ ಮಾಡಿದಾನಂತಂದರೆ, ಎಷ್ಟು ಡೆಡಿಕೇಶನ್ ಅಂತಂದರೆ, ಹಗಲು ರಾತ್ರಿ ಬರೀ ಆ್ಯಕ್ಟಿಂಗ್ ಅಲ್ಲ, ಇಡೀ ಪ್ರೊಡಕ್ಷನು ಬೆನ್ನಿ ಮೇಲೆ ಇಟ್ಕೊಂಡು ಎಷ್ಟು ಚೆನ್ನಾಗಿ ಡೆಡಿಕೇಶನ್ ಮಾಡಿ ಆ್ಯಕ್ಟ್ ಮಾಡಿದ್ದಾರೆ ಅಂತಂದರೆ, ನಮ್ಗೆ ನೋಡಿದ್ರೆ ಗೊತ್ತಾಗತ್ತೆ ಇದು ಫಸ್ಟ್ ಪಿಕ್ಚರ್ ಅಲ್ಲ ಅಂತ ಅನ್ಸುತ್ತೆ ನಿಮಗೆ. ಸೊ ಆ ರೀತಿಯಲ್ಲಿ ಆ್ಯಕ್ಟ್ ಮಾಡಿ ಅವರು ತುಂಬ ಅದ್ಭುತವಾಗಿ ಚಿತ್ರನ ತೆರೆಗೆ ತರ್ತಾ ಇದ್ದಾರೆ. ಅದು ಅಷ್ಟೇ ಇದಾಗಿ ನಮ್ಮ ಕ್ಯಾಮ್ರಾಮನ್ ಅರುಣ್ ಸರ್ ಬಂದಿಲ್ಲ ಇವತ್ತು, ಅದ್ಭುತವಾಗಿ ಸೆರೆ ಹಿಡಿದಿದ್ದಾರೆ, ಅವ್ರಿಗೂ ಕೂಡ ಕೃತಜ್ಞತೆಯನ್ನು ಸಲ್ಲಿಸ್ತೀನಿ. ಅದೇ ರೀತಿಯಲ್ಲಿ ನಿರ್ದೇಶಕರು 60 ದಿನ ಎಲ್ಲರನ್ನೂ ಕೂಡ ಎಲ್ಲ ಇವ್ರನ್ನೂ ಕೂಡ ಕಮಾಂಡಿಂಗ್ ತಗೊಂಡು ಅದ್ಭುತವಾಗಿ ಈ ಚಿತ್ರವನ್ನು ಸೆರೆ ಹಿಡಿದು ಇವತ್ತು 7ನೇ ತಾರೀಕು ನವೆಂಬರ್ ನಿಮ್ಮ ಮುಂದೆ ತರ್ತಾ ಇದ್ದಾರೆ. ಸೊ ಅವ್ರಿಗೂ ಕೂಡ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತೀನಿ ಮತ್ತು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. So thank you, thank you very much.